ಮಾಹಿತಿನ ಸರ್ ಅದು ಕೊಡ್ತಾರೆ?
ಸುಳ್ಳು, ತಪ್ಪು, ಚೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಕೇಸ್ ಹಾಕಿದ್ದೇನೆ, ಈಗ ಹೈಕೋರ್ಟ್ನಲ್ಲಿ ಹಾಕಿದ್ದೇನೆ. ನನ್ನ ಮೇಲೆ ಸುಮ್ಮನೆ ಆಪಾದನೆ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು.
ಸರ್, ನಿಮ್ಮಂತವ್ರು ಸುಮ್ಮನೆ ಬಂದು ಇಲ್ಲಿ ಪ್ರಚೋದನೆ ಮಾಡೋದು ಬಿಜೆಪಿ ನಾಯಕ.
ಒಂದು ವರ್ಷದ ಹಿಂದೆ ನಾಗಮಂಗಲದಲ್ಲಿ ಅಲ್ಲಿ ಏನ್ ಪ್ರಚೋದನೆ ಯಾರು ಮಾಡಿದ್ರು, ಯಾರು ಭಾಷಣ ಮಾಡಿದ್ರು? ಅಲ್ಲಿ ಆ ದ- ಮಸೀದಿಯಿಂದ ತಲವಾರು, ಕಲ್ಲು, ಪೆಟ್ರೋಲ್ ಬಂಕ್ ಪೆಟ್ರೋಲ್ ಬಂಕ್ ಹಾಕಿದ್ರಲ್ಲ, ಅಲ್ಲಿ ಏನ್ ಪ್ರಚೋದನೆ, ಯಾರು ಪ್ರಚೋದನೆ ಮಾಡ್ತಾರೆ? ಏನ್ ಮಾತನಾಡಿ ಏನ್ ಮಾಡ್ತೀವಿ ನಾವು? ಎಲ್ಲಿ ಎಲ್ಲಿ ಹಲ್ಲೆ ಆಗಿದೆ ಅಲ್ಲಿ ಪ್ರತಿಭಟನೆ ಮಾಡಬಾರ್ದಾ? ಎಲ್ಲಿ ಪ್ರತಿಕ್ರಿಯೆ ತೋರಿಸಬಾರ್ದಾ? ನಮ್ಮ ದೇವಸ್ಥಾನ ಮೇಲೆ ಮಾಡಿದ್ದಾರೆ, ನಮ್ಮ ನಮ್ಮ ಗಣೇಶನ ಆ, ಮೂರ್ತಿಯ ಮೇಲೆ, ಮೆರವಣಿಗೆ ಮೇಲೆ. ಪ್ರಥಮ ಪೂಜಕ ಸಾವಿರಾರು ವರ್ಷದಿಂದ ನಾವು ಮೊದಲನೇ ಪೂಜೆ ಹಿಂದೂಗಳು ಮಾಡೋದೇ ಗಣೇಶನನ್ನು. ಆ ಗಣೇಶನ ಮೇಲೇನೆ ಇವತ್ತು ಕಲ್ಲಿಸಿತಾರೆ ಅಂದ್ರೆ ಎಷ್ಟು ಸೌಕರ್ಯ, ಎಷ್ಟು ರೀತಿ ಇವರನ್ನು ಬೆಳೆಸಿದ್ದಾರೆ, ಯಾರು ಯಾರು ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಅವ್ರು ಹೇಳಿ. ನಮ್ಮನ್ನೇ ಯಾಕೆ ಪ್ರಚೋದನೆ, ನಮ್ಮನ್ನೇ ಯಾಕೆ ಕೋಮುವಾದಿ? ಸತ್ಯವಾದಿ ಇದ್ದೇವಿ, ದೇಶವಾದಿ ಇದ್ದೀವಿ, ನ್ಯಾಯವಾದಿ ಇದ್ದೀವಿ, ಸಂವಿಧಾನವಾದಿ ಇದ್ದೀವಿ ನಾವು. ಡಾಕ್ಟರ್ ಅಂಬೇಡ್ಕರ್ ಹೇಳಿಕೊಟ್ಟಂತಹ ಸಂವಿಧಾನದ ನ್ಯಾಯದ ನೀತಿಯ ರೀತಿಯಲ್ಲೇ ನಡೀತಾ ಇದ್ದೇವೆ. ನಾವೇನಾದ್ರೂ ಕಲ್ಲು ಬಾಂಬ್ ಹಿಡ್ಕೊಂಡ್ಬಿಟ್ರೆ ನೀವು ಯಾರು ಉಳಿಯೋಂಗಿಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ದೇವರುಗಳ ಮೇಲೆ, ನಮ್ಮ ಹಿಂದೂ ಮೆರವಣಿಗೆ ಮೇಲೆ ಈ ರೀತಿ ಕಿಡಿಗೇಡಿತನ ಮಾಡಿದ್ರೆ ಪೊಲೀಸರು ನ್ಯಾಯ ಕೊಡ್ತಾ ಇಲ್ಲ, ನ್ಯಾಯಾಲಯ ನ್ಯಾಯ ಕೊಡ್ತಾ ಇಲ್ಲ, ರಾಜಕಾರಣಿಗಳು ನ್ಯಾಯ ಕೊಡ್ತಾ ಇಲ್ಲ. ಇನ್ನು ಹಿಂದೂ ಸಮಾಜನೇ ಮನೆಗೆ ಹೊಕ್ಕು ಹೊಡಿಬೇಕಾಗತ್ತೆ ಅಂತ.